ಕೃಷ್ಣ ಗೀತೆಯಲ್ಲಿ ಹೇಳ್ತಾನೆ, ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತಿಯ ಪ್ರಯಚ್ಛತಿ. ಎಲ್ಲ ಏಕವಚನ. ಒಂದು ಹೂವು, ಒಂದು ಬಾಳೆಹಣ್ಣು, ಎರಡೆರಡು ಬೇಕಾಗಿಲ್ಲ ಪದ್ಮನಾಭನಿಗೆ. ಅದು ಕೊಡ್ಲಿಕ್ಕಾಗಲ್ಲ ಅಂದ್ರೆ ತೋಯಂ ನೀರು, ಒಂದು ಕೋಳಿಗೆ ನೀರು. ಕೆಲವ್ರ ಮನೆಯಲ್ಲಿ ಕೊನೆಯ ತನಕ ನೀರೇ ದೇವರಿಗೆ. ಷೋಡಶೋಪಚಾರ ಪೂಜೆ ನಮಗೆ, ದೇವರಿಗೆ ಒಂದು ಕೋಳಿಗೆ ನೀರಿಟ್ಟು ಶಬ್ದ ಜೋಟದ ಮಾಡುವುದು. ಅಮೃತೋಪಹಾರ ಮಹಾನೈವೇದ್ಯಂ ಎಂತ ದೇವರು ಕಣ್ಣು ಬಿಟ್ಟು ನೋಡಿದ್ರೆ ಅದೇ ತಾಮ್ರದ ಕೋಳಿಗೆಯಲ್ಲಿ ನೀರು ಒಂದಿಟ್ಟು, ಶಬ್ದ ಮಾತ್ರ ಮಹಾನೈವೇದ್ಯಂ ಸಮರ್ಪಯಾಮಿ. ಮೋಸ ಅಲ್ವಾ ಇದೆಲ್ಲ? ನಾವು ಏನೆಲ್ಲ ಸ್ವೀಕಾರ ಮಾಡ್ತೇವೆ ಅದೆಲ್ಲ ದೇವರಿಗೆ ಅರ್ಪಣೆ ಮಾಡಬೇಕು. ಏನೆಲ್ಲ ಪಡಿತಾ ಇದ್ದೇವೆ ಎಲ್ಲ ದೇವರೇ ಕೊಟ್ಟದ್ದು. ತಾಯಿ ಮಗುವಿನ ಕೈಯಲ್ಲಿ 10 ರೂಪಾಯಿ ಇಟ್ಟ ಹಾಗೆ ನಮ್ಮ ಜೀವನದಲ್ಲಿ ಹುಟ್ಟುತ್ತಾ ಏನು ತಂದಿದ್ದೇವೆ? ಬೆತ್ತಲಾಗಿ ಬಂದಿದ್ದೇವೆ, ಬೆತ್ತಲಾಗಿ ಸಾಯ್ತೇವೆ. ಇದ್ದ ಎಲ್ಲ ವೈಭವಗಳು ಅವನು ಕೊಟ್ಟದ್ದು. ಈ ಎಚ್ಚರ ಬರಲಿ ಅಂತ ಇಷ್ಟು ವಿಸ್ತಾರವಾಗಿ ಪ್ರಕೃತಿಯ ವರ್ಣನೆಯನ್ನು ಮಾಡಿದ್ದಾರೆ.